ದೇಶದ ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು, ನೆಹರು ಅದು ಮಾಡಿದ್ರು, ರಾಜೀವ್ ಗಾಂಧಿ ಇದು ಮಾಡಿದ್ರು ಎಂದು ಆರೋಪ ಮಾಡುವ ಬಿಜೆಪಿಯವರಿಗೆ ನೇರವಾಗಿ ಸ್ಪಷ್ಟವಾಗಿ ಉತ್ತರಿಸಲಾಗದೆ ತಡವರಿಸುವ ಕಾಂಗ್ರೆಸ್ಸಿಗರನ್ನ ನಾವು ಕಂಡಿದ್ದೀವಿ. ಆದರೆ ಇದೇ ಮೊದಲ ಬಾರಿಗೆ ಸತ್ಯವನ್ನ ಒಪ್ಪಿಕೊಳ್ಳುವ ಮತ್ತು ಅದನ್ನೇ ಉತ್ತರವಾಗಿಸಿ ಬಿಜೆಪಿಯವರಿಗೆ ತಿರುಗೇಟು ನೀಡುವ ವ್ಯಕ್ತಿಯೊಬ್ಬ ಕಾಂಗ್ರೆಸ್ ಪಕ್ಷದಲ್ಲಿ ಹುಟ್ಟಿಕೊಂಡಿದ್ದಾರೆ. ವಕೀಲ ಅಭಿಷೇಕ್ ಸಿಂಘ್ವಿ ರಾಜ್ಯಸಭೆಯಲ್ಲಿ ನೀಡಿದಂತಹ ಉತ್ತರ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಎಂದು ಕಾಂಗ್ರೆಸ್ಸಿಗರಿಗೆ ತರಬೇತಿ ನೀಡುವಂತಿದೆ.
आप बिल्कुल सही कह रहे हैं, आपातकाल में गलतियां हुई हैं, मान के चलिए। मैं मानता हूं, मैं स्पष्ट कहता हूं, कांग्रेस ने पहले भी कहा है। पहली बात तो एक तर्क और कुतर्क की बात है कि ये क्या बात कि आपके नब्बे प्रतिशत स्पीचेस पहले अमेंडमेंट से उन्नीस सौ पचास से शुरू होती हैं। हम आज के भारत में जो विकृतियां आई हैं उनकी बात कर रहे हैं। उन विकृतियों में, हाफ अ मिनट सर, उन विकृतियों का उत्तर क्या है कि गलती आपने की या नेहरू जी ने की तो हम भी करेंगे, तो ये लॉजिकल नहीं है। लेकिन दूसरी बात, ये आपातकाल एक सीमा से बाध्य था, अट्ठारह महीने का था। जनादेश सबसे बड़ा होता है। इंदिरा गांधी के आपातकाल के बाद इंदिरा गांधी को जनादेश ने वापस चुनावित किया।
Yes.
ये ये आपातकाल एक संवैधानिक संवैधानिक विकृति थी जो संविधान अनुमोदित करती है, संविधान अलाउ करती है, संविधान के अनुसार हुआ, गलतियां हुई, अंत हुआ। आज इस अघोषित आपातकाल की क्या सीमा है, क्या संवैधानिक प्रतिबंध है?
ತುರ್ತು ಪರಿಸ್ಥಿತಿ ಹೇರಿದ್ದೀವಿ ಎಂದಾದರೆ ಅದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇರುವಂಥದ್ದು. ಸಂವಿಧಾನದಲ್ಲಿ ಇಲ್ಲದೇನೂ ಮಾಡಿಲ್ಲ. ಹದಿನೆಂಟು ತಿಂಗಳ ಬಳಿಕ ತುರ್ತು ಪರಿಸ್ಥಿತಿಯನ್ನ ವಾಪಸ್ ಪಡೆಯಲಾಗಿತ್ತು. ಜನಾದೇಶ ನಮ್ಮಲ್ಲಿ ಇರುವಂಥದ್ದು. ತುರ್ತು ಪರಿಸ್ಥಿತಿ ಹೇರಿದ್ದಕ್ಕಾಗಿ ಮುಂದಿನ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಗೆ ಜನ ಉತ್ತರ ಕೊಟ್ಟಿದ್ದಾರೆ. ಆದರೆ ಈಗ ನೀವು ಮಾಡ್ತಾ ಇರುವುದೇನು? ಈಗಿರುವ ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ಯಾವಾಗ ವಾಪಸ್ ಪಡೀತೀರಿ ಎಂಬ ಪ್ರಶ್ನೆಯನ್ನ ರಾಜ್ಯಸಭೆಯಲ್ಲಿ ನ್ಯಾಯವಾದಿ ಅಭಿಷೇಕ್ ಕೇಳಿದ್ದಾರೆ. ಅಂದು ತುರ್ತು ಪರಿಸ್ಥಿತಿಯನ್ನ ವಿರೋಧಿಸಿ ಬೀದಿಗೆ ಇಳಿಯಬೇಕಾಗಿದ್ದ bjp ಮತ್ತು ಸಂಘ ಪರಿವಾರದ ನಾಯಕರು ತಾವು ಸುರಕ್ಷಿತರಾಗಿ ಇರುವುದಕ್ಕಾಗಿ ಒಳಗೊಳಗೆ ಒಪ್ಪಂದ ಮಾಡಿಕೊಂಡಿದ್ರು. ಎಮರ್ಜೆನ್ಸಿ ಕಾಲದಲ್ಲಿ ವಾಜಪೇಯಿ ಇವರ ಬಂಧನದ ಹೆಡ್ಲೈನ್ ಇರುವ ಪತ್ರಿಕೆಗಳ ಪೋಸ್ಟರ್ಗಳನ್ನು ಬಿಜೆಪಿಯವರು ಹಂಚಿಕೊಂಡಿದ್ರು. ಆದರೆ ವಾಜಪೇಯಿ ಒಂದು ದಿನವೂ ಬಂಧನದಲ್ಲಿ ಇರಲಿಲ್ಲ, ತಾವು ತುರ್ತು ಪರಿಸ್ಥಿತಿಯನ್ನ ವಿರೋಧಿಸುವುದಿಲ್ಲ ಎಂದು ಮುಚ್ಚಳಿಕೆ ಬರೆದು ಪೆರೋಲ್ ಮೇಲೆ ಗೃಹ ಬಂಧನದಲ್ಲಿ ಇದ್ರು. ಬಹುತೇಕ bjp ಮತ್ತು ಸಂಘದವರು ಮಾಡಿದ್ದು ಇದನ್ನೇ. ಈ ಸತ್ಯವನ್ನ ಜಗತ್ತಿನ ಎದುರು ಬಿಚ್ಚಿಡುವ ಧೈರ್ಯ ತೋರಿದ್ದು ಕಾಂಗ್ರೆಸ್ಸಿನವರಲ್ಲ, ಬಿಜೆಪಿಯವರೇ ಆದ ಸುಬ್ರಹ್ಮಣ್ಯಂ ಸ್ವಾಮಿ.
ಇಂತಹ ವಿಷಯಕ್ಕೆ ಆದ್ಯತೆ ಕೊಡಬೇಕಾಗಿದ್ದ congress ಪಕ್ಷದವರು ತುರ್ತು ಪರಿಸ್ಥಿತಿಯ ವಿಷಯ ಬಂದಾಗ ಅದೇನು ಸುಟ್ಟುಕೊಂಡ ಬೆಕ್ಕಿನಂತೆ ಆಡ್ತಾ ಇರ್ತಾರೆ. ಅವರಿಗೆ ಅವರದೇ ಧಾಟಿಯಲ್ಲಿ ಉತ್ತರ ಕೊಡುವ ಅಭಿಷೇಕ್ ಸಿಂಘ್ವಿ ಎಂತಹ ವ್ಯಕ್ತಿಗಳು congress ಪಕ್ಷಕ್ಕೆ ಈಗ ತುರ್ತಾಗಿ ಬೇಕಾಗಿದ್ದಾರೆ ಎಂಬುದನ್ನು ನಿರೂಪಣೆ ಮಾಡಿದ್ದಾರೆ.